ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೆ ಎಸ್ಐಟಿ ಮುಂದೆ ಹೊಸ ಕೊಲೆ ಪ್ರಕರಣ ಬರ್ತಾ ಇದೆ. ಮಹಿಳೆ ಹತ್ಯೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಕಚೇರಿಗೆ ಒಂದು ಹೊಸ ದೂರು ಬಂದಿದೆ. ದೂರುದಾರ ಜಯಂತ್ ಟಿ ಇಂದ ಹೊಸ ಕೊಲೆ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ದಾಖಲೆಗಳಿತ್ತು ಆ ದಾಖಲೆಗಳನ್ನ ಬೆಳ್ತಂಗಡಿಯಲ್ಲಿ ಇರುವಂತಹ ಎಸ್ಐಟಿ ಕಚೇರಿಗೆ ಸಲ್ಲಿಕೆ ಮಾಡಿದ್ದಾರೆ. ಎನ್ನೋ ಸಮಾಧಿ ಅಗಿಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ. ಸೂಕ್ತ ಮಾಹಿತಿ ಇಲ್ಲದೆ ಗುಂಡಿ ಅಗಿಬೇಡಿ ಅಂತ ಸರ್ಕಾರ ಕೂಡ ಹೇಳಿದೆ. ಸೂಕ್ತ ಮಾಹಿತಿಗಳಿದೆಯಾ? ಇದರ ಜೊತೆಗೆ ಹೌದು, ಆ ಜಾಗದಲ್ಲಿ ಶವ ಹೂತಿಟ್ಟಿದ್ದಾರೆ ಅನ್ನುವಂಥದ್ದನ್ನ ಪುಷ್ಟೀಕರಿಸೋದಕ್ಕೆ ದಾಖಲೆಗಳು ಇದೆಯಾ? ಆಗ ಮಾತ್ರ ಗುಂಡಿ ಅಗೀರಿ, ಅಲ್ಲಿವರೆಗೆ ಯಾವುದೇ ಗುಂಡಿಗಳನ್ನ ಅಗಿಯೋದಕ್ಕೆ ಹೋಗಬೇಡಿ ಅಂತ ಸರ್ಕಾರ ಕೂಡ ಆದೇಶ ಹೊರಡಿಸಿದೆ. ಇನ್ನು ಸರ್ಕಾರ ಸೂಚನೆ ಕೊಟ್ಟಿರುವ ಬೆನ್ನಲ್ಲೇ ಎಸ್ಐಟಿ ಕಚೇರಿಯಲ್ಲೇ ವಿಚಾರಣೆ ಮಾಡಲಾಗ್ತಾ ಇದೆ. ಅಂದ್ರೆ ಎಸ್ಐಟಿ ಕಚೇರಿಯಲ್ಲೇ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳಿದೆಯಾ? ಯಾರ ಶವ, ಏನು ಎತ್ತ, ಕೊಲೆಯಾಗಿತ್ತ ಅಥವಾ ಅನಾಮಿಕ ಮೃತದೇಹ ಲಭ್ಯವಾಗಿತ್ತ? ಈ ರೀತಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ ಬಳಿಕ ಮುಂದುವರಿಯೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ. ಹೀಗಾಗಿ ಎಸ್ಐಟಿ ಕಚೇರಿಯಲ್ಲೇ ವಿಚಾರಣೆ ಮಾಡಲಾಗ್ತಾ ಇದೆ. ಅನಾಮಿಕ ದೂರುದಾರ ಏನಿದ್ದಾನೆ ಆತನನ್ನು ಕೂಡ ಎಸ್ಐಟಿ ಅಧಿಕಾರಿಗಳ ತಂಡ ಇವತ್ತು ವಿಚಾರಣೆ ಮಾಡಿತ್ತು. ಆಯ್ತು, ಎಷ್ಟೊಂದು ಪಾಯಿಂಟ್ಗಳನ್ನು ತೋರಿಸಿದ್ರಿ, ನೂರಾರು ಶವ ಮತ್ತೊಂದು ಮಗದೊಂದು ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದ್ರಿ. ಆದ್ರೆ ಆ ಶವಗಳು ಸಿಗಲೇ ಇಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕೊಟ್ಟಂತಹ ಮಾಹಿತಿಗಳಲ್ಲಿ ಲೋಪ ಆಗಿದೆಯಾ ಅಥವಾ ನೀವು ಜಾಗಗಳನ್ನ ಮರೆತು ಬಿಟ್ಟಿದ್ದೀರಾ? ಈ ರೀತಿ ಸಾಕಷ್ಟು ಪ್ರಶ್ನೆಗಳನ್ನ ಮಾಡೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಇವತ್ತು ಮುಂದಾಗಿದ್ರು. ಇದೇ ಸಂದರ್ಭದಲ್ಲಿ ಈಗ ಮತ್ತೊಂದು ಪ್ರಕರಣ ಕೂಡ ಬೆಳಕಿಗೆ ಬರ್ತಾ ಇದೆ. ಎಸ್ಐಟಿ ಕಚೇರಿಗೆ ಈಗ ಮತ್ತೊಂದು ಪ್ರಕರಣ ದಾಖಲಾಗ್ತಾ ಇದೆ. ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ಐಟಿ ಅಧಿಕಾರಿಗಳ ಮುಂದೆ ಹೊಸ ಕೊಲೆ ಪ್ರಕರಣ ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಹದಿನೈದು ಪಾಯಿಂಟ್ಗಳನ್ನ ಈಗಾಗಲೇ ಅಗೆದು ನೋಡಿದ್ದಾಯಿತು, ಆದ್ರೆ ಈಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಹೊಸ ದೂರುದಾರನಾಗಿರುವಂತಹ ಜಯಂತ್ ಟಿ ಅವರು ದಾಖಲೆಗಳನ್ನು ಕೊಡ್ತಾ ಇದ್ದಾರೆ. ಏನಿದು ದಾಖಲೆಗಳು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಆ ಸಂತೋಷ್, ಹೌದು, ಈಗಾಗಲೇ ಎಸ್ ಐ ಟಿ ಕಚೇರಿಗೆ ಮೊನ್ನೆ ಮೊನ್ನೆ ತಾನೇ ಬಂದು ಒಂದು ಬಾಲಕಿಯ ಶವವನ್ನ ಹೂತು ಹಾಕಿರೋದನ್ನ ನಾನು ನೋಡಿದ್ದೀನಿ. ಅದನ್ನ ದಫನ ಮಾಡಿರುವಂತಹ ಜಾಗ ಗೊತ್ತಿದೆ. ಆ ಸರಿಯಾದ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಅನುಸರಿಸದೆ ಅಲ್ಲಿ ಪೊಲೀಸರು ಆತರ ದಫನ ಮಾಡಿದ್ರು, ಪಂಚಾಯತ್ನವರು ಮಾಡಿದ್ದಾರೆ ಅನ್ನುವಂತಹ ರೀತಿ ಒಂದಿಷ್ಟು ಆರೋಪಗಳನ್ನ ಮಾಡಿ ಇದೇ ಜಯಂತ್ ಅವರು ಒಂದು ದೂರು ನೀಡೋದಕ್ಕೆ ಎಸ್ ಐ ಟಿ ಕಚೇರಿಗೆ ಬಂದಿದ್ರು. ಆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ನೀಡಿ ಆ ಬಳಿಕ ಪ್ರಕರಣ ಎಸ್ ಐ ಟಿ ಹೆಗಲಿಗೆ ಬಿತ್ತಿತ್ತು. ಈಗ ಮತ್ತೊಮ್ಮೆ ಈಗ ಬೇರೆ ಒಂದು ಪ್ರಕರಣದ ಮೂಲಕ ಅವರು ಎಸ್ ಐ ಟಿ ಕಚೇರಿಗೆ ಆಗಮಿಸಿದ್ದಾರೆ. ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಒಂದು ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ಈ ಒಂದು ಯು ಡಿ ಆರ್ ಪ್ರಕರಣಗಳು ಅಂತ ಹೇಳಿದ ಸಂದರ್ಭ ಅಪರಿಚಿತ ಶವಗಳು ಪತ್ತೆಯಾದ್ರೆ ಅವರ ಕುಟುಂಬಸ್ಥರಿಗೆ ಮಾಹಿತಿ ತಿಳಿಯುವ ರೀತಿಯಲ್ಲಿ ಒಂದಿಷ್ಟು ದಿನ ಆ ಸ್ಥಳೀಯ ಪಂಚಾಯತ್ ಆಗಿರ್ಬೋದು ಅಥವಾ ಪ್ರಕರಣ ದಾಖಲಿಸಿಕೊಳ್ಳುವ ಪೊಲೀಸರು ಕಾಯ್ಬೇಕಾಗುತ್ತೆ. ಒಂದು ವಾರನೋ ಒಂದು ತಿಂಗಳು ಪ್ರಕಟಣೆಯನ್ನ ಕೊಡಬೇಕು, ಕುಟುಂಬಸ್ಥರಿಗೆ ಆದಷ್ಟು ಮಾಹಿತಿಯನ್ನ ತಲುಪಿಸುವಂತ ಕೆಲಸ ಮಾಡಬೇಕು. ಆದ್ರೆ ಈಗ ಜಯಂತ್ ಅವರು ಮಾಡ್ತಾ ಇರುವಂತಹ ಒಂದು ಆರೋಪದ ಪ್ರಕಾರ ನೇತ್ರಾವತಿ ತೀರದ ವಸತಿ ಗೃಹದೊಂದಲ್ಲಿ ಒಂದು ಮಹಿಳೆಯ ಕೊಲೆ ಆಗಿರುತ್ತೆ. ಕೊಲೆಯಾದಂತ ಆ ಮೃತದೇಹವನ್ನ ಒಂದೇ ದಿನದ ಒಳಗೆ ಯಾರ ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ದಫನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಆರ್ ಟಿ ಐ ಮೂಲಕ ನಾನು ದಾಖಲೆಗಳನ್ನ ಕೂಡ ಪಡೆದುಕೊಂಡು ಬಂದಿದ್ದೀನಿ. ಇದು ಯಾವ ರೀತಿಯ ನಿಯಮ, ಮನೆಯವರಿಗೂ ಮಾಹಿತಿಯನ್ನ ನೀಡದೆ ಯಾವ ರೀತಿ ಇವರು ದಫನ ಮಾಡಿದ್ರು ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ದಾಖಲೆಯನ್ನ ಹಿಡಿದುಕೊಂಡು ಬಂದು ಅವರು ಇವತ್ತು ಆ ಎಸ್ ಐ ಟಿ ಕಚೇರಿಯ ಮುಂಭಾಗ ಬಂದಿದ್ರು. ಆದ್ರೆ ಅಧಿಕಾರಿಗಳು ಆ ಇವತ್ತವರಿಗೆ ಸಿಕ್ಕಿರ್ಲಿಲ್ಲ. ಮುಂದೆ ಮತ್ತೆ ಬಂದು ದಾಖಲೆಗಳನ್ನ ದೂರನ್ನ ನೀಡೋದಕ್ಕೆ ಅವರು ಹೇಳಿದ್ದಾರೆ. ಹಾಗಾಗಿ ಜಯಂತ್ ಅವರೊಂದು ಗಂಭೀರವಾಗಿರುವಂತಹ ಆರೋಪವನ್ನ ಮಾಡಿದ್ದಾರೆ. ಅವರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಆರ್ ಟಿ ಎಲ್ ಕೂಡ ಆರ್ ಟಿ ಐ ಮೂಲಕ ಒಂದು ತೆಗೆದುಕೊಂಡು ಬಂದಂತಹ ದಾಖಲೆಯನ್ನ ಕೂಡ ಅವರು ತೋರಿಸಿದ್ದಾರೆ. ಅದರಲ್ಲೂ ಕೂಡ ಈ ಒಂದು ಅಪರಿಚಿತ ಶವವನ್ನ ಒಂದೇ ದಿನದಲ್ಲಿ ಹೂತು ಹಾಕಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾಗಿ ಈಗ ಇದು ಬಹಳ ಒಂದು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಇವರು ಮಾಡ್ತಾ ಇರುವಂತಹ ಆರೋಪ ಏನಿದೆ ಪೂರಕವಾಗಿ ಆ ದಾಖಲೆಯಲ್ಲೂ ಕೂಡ ಅದೇ ರೀತಿ ಉಲ್ಲೇಖದ ಆಗಿರುವಂತದ್ದು. ಹಾಗಾಗಿ ಎಸ್ ಐ ಟಿಯ ಹೆಗಲಿಗೆ ಈ ಪ್ರಕರಣ ಕೂಡ ಬೀಳುತ್ತಾ ಅನ್ನುವಂತಹ ಅನುಮಾನ ಸದ್ಯ ಮೂಡ್ತಾ ಇದೆ. ಈ ಹಿಂದೆ ಕೂಡ ಇದೇ ಮಾದರಿಯಲ್ಲಿ ಇವರು ಮಾಡಿದ್ದ ಆರೋಪದಲ್ಲಿ ಅಲ್ಲಿ ಶವ ಹೂತು ಹಾಕಲಾಗಿತ್ತು. ಹಾಗಾಗಿ ಅದು ಎಸ್ ಐ ಟಿ ಹೆಗಲಿಗೆ ಬಿತ್ತಿತ್ತು. ಇಲ್ಲಿ ಬೇರೆಯದೊಂದು ಪ್ರಕರಣದ ಪೊಲೀಸ್ ಪ್ರಕರಣ ದಾಖಲಾಗಿದ್ದ ದಾಖಲಾಗಿದೆ. ಆದರೆ ಇಲ್ಲಿ ಶವ ಹೂತ್ ಹಾಕಿರುವಂತ ವಿಚಾರ ಅಂದ್ರೆ ಪ್ರಕಟಣೆಯನ್ನ ನೀಡದೆ ಹೂತ್ ಹಾಕಿದ್ದಾರೆ ಅನ್ನುವಂತ ಆರೋಪ ಮಾಡಲಾಗಿರೋದು. ಹಾಗಾಗಿ ಎಸ್ ಐ ಟಿ ಏನಾದರೂ ಈ ಪ್ರಕರಣವನ್ನು ತನ್ನ ಹೆಗಲಿಗೆ ಹಾಕೊಂಡು ತನಿಖೆಯನ್ನ ಮಾಡುತ್ತಾ ಆ ಕಾದ್ ನೋಡಬೇಕಾಗಿದೆ. ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹದಿನೇಳು ಜಾಗಗಳಲ್ಲಿ ಉತ್ಖನನವನ್ನ ಮಾಡಿದ್ರು ಕೂಡ ಕೇವಲ ಒಂದು ಜಾಗದಲ್ಲಿ ಮಾತ್ರ ಅಸ್ಥಿಪಂಜರ ಲಭ್ಯವಾಗಿದೆ, ಬಿಟ್ಟರೆ ಬೇಕಾದಂತಹ ಪೂರಕವಾದ ಸಾಕ್ಷ್ಯಗಳು ಲಭ್ಯವಾಗಿಲ್ಲ. ಪ್ರಮುಖವಾಗಿ ಇಲ್ಲಿ ಕೇಂದ್ರ ಬಿಂದು ಕೇಂದ್ರ ಬಿಂದು ಏನು ಅಂದ್ರೆ ಎಸ್ ಐ ಟಿ ರಚನೆ ಆಗೋದಕ್ಕೆ ಕಾರಣ ಏನು ಅಂದ್ರೆ ಅನಾಮಿಕ ದೂರುದಾರ ನಾನು ಶವಗಳನ್ನ ಹೂತು ಹಾಕಿದ್ದೀನಿ, ಅದನ್ನ ಹೊರತೆಗಿತೀನಿ ಅಸ್ಥಿಪಂಜರಗಳನ್ನ ಅನ್ನುವಂತ ಆರೋಪ ಮಾಡಿದ ಕಾರಣದಿಂದಾಗಿ. ಆದರೆ ಇಲ್ಲಿ ಅದೊಂದನ್ನ ಬಿಟ್ಟು ಬೇರೆ ಜೀವಂತ ಸಾಕ್ಷಿಗಳು, ಪ್ರತ್ಯಕ್ಷ ಸಾಕ್ಷಿದಾರರು, ಒಂದಿಷ್ಟು ದೂರುದಾರರು ಎಂಟ್ರಿಯಾಗಿ ಪ್ರಕರಣವನ್ನ ಜೀವಂತವಾಗಿ ಇಡುವಂತ ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಎಸ್ ಐ ಟಿ ಮುಂದಕ್ಕೆ ಜಯಂತ್ ಅವರ ದೂರನ್ನ ಸ್ವೀಕಾರ ಮಾಡಿ ಈ ಪ್ರಕರಣದ ಹಿಂದೆ ತನಿಖೆಯನ್ನ ಮಾಡುತ್ತಾ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ
ಈಗ ಈಗ ಆದಿತ್ಯ, ಸರ್ಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಿತ್ಯ ಈಗ ಸರ್ಕಾರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಯಾವುದೇ ಕುರುಹುಗಳು ಸಿಗಲಿಲ್ಲ, ಒಂದೇ ಒಂದು ಕಡೆ ಒಂದು ಅಸ್ಥಿ ಪಂಜರ ಸಿಕ್ತು. ಹೀಗಾಗಿ ಸರ್ಕಾರ ಕೂಡ ಈಗ ಗೊಂದಲದಲ್ಲಿದೆ, ಮುಂದೇನು ಮಾಡಬೇಕು ಅಂತ. ಹೀಗಾಗಿ ಈಗ ಮತ್ತೆ ಗುಂಡಿ ಅಗೆಯೋದಕ್ಕೆ ಮುಂದಾಗಲಾಗತ್ತಾ ಅಥವಾ ಕೇವಲ ದಾಖಲೆಗಳನ್ನ ಮಾತ್ರ ನೋಡಿ ತನಿಖೆ ಮಾಡೋದಕ್ಕೆ ಏನಾದರೂ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾರಾ ಹೇಗೆ ಅಂತ, ಮುಂದಿನ ಒಂದು ಪ್ರಕ್ರಿಯೆ ಏನು ಅಂತ?
ಆ ಸಂತೋಷ್, ಹೌದು, ಈಗ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋಗೋದಾದ್ರೆ ಎಸ್ ಐ ಟಿ ಈಗಾಗಲೇ ಇವತ್ತು ಉತ್ಖನನಕ್ಕೆ ಬ್ರೇಕ್ ಹಾಕಿರೋದನ್ನ ಕೂಡ ಗಮನಿಸಬಹುದು. ಯಾಕಂದ್ರೆ ಮೊನ್ನೆಯಿಂದ ಕೂಡ ಸರ್ಕಾರದ ಮಟ್ಟದಲ್ಲೂ ಕೂಡ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಎಸ್ ಐ ಟಿಯ ಕಾರ್ಯಾಚರಣೆಯ ವಿರುದ್ಧ ವ್ಯಕ್ತವಾಗ್ತಾ ಇತ್ತು. ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರದಲ್ಲಿ ಕಂಡ ಕಂಡಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಹೇಳಿದ ರೀತಿಯಲ್ಲಿ ನೀವು ಯಾವ ತರ ಉತ್ಖನನ ಮಾಡ್ತಾ ಇದ್ದೀರಾ, ಪೂರಕವಾದ ಸಾಕ್ಷಿಗಳು ಇದೆಯಾ, ಅಥವಾ ಈಗಾಗಲೇ ಆಗಿರುವಂತಹ ತನಿಖೆಯಲ್ಲಿ ಕಂಡುಕೊಂಡಿರುವಂತಹ ಸತ್ಯ ಏನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ವರದಿಯನ್ನಾದ್ರೂ ನೀಡಿ ಅನ್ನುವಂಥ ರೀತಿಯ ವಿಚಾರಗಳನ್ನ ಆ ಪ್ರತಿ ವಿಪಕ್ಷಗಳು ಕೂಡ ಸರ್ಕಾರಕ್ಕೆ ಆ ಪ್ರಶ್ನೆ ಮಾಡಿತ್ತು, ಒಂದು ರೀತಿ ಮುಗಿಬಿದ್ದಿತ್ತು. ಹಾಗಾಗಿ ಸರ್ಕಾರ ಕೂಡ ಒಂದು ರೀತಿ ಗೊಂದಲದಲ್ಲಿ ಇದೆ. ಯಾಕಂದ್ರೆ ಈಗ ಅಸ್ಥಿಪಂಜರ ಸಿಕ್ಕಿದ್ರೆ ಒಂಥರ ಬೇರೆ, ಆದ್ರೆ ಈ ಸಾರ್ವಜನಿಕ ಅಭಿಪ್ರಾಯಗಳು ಬದಲಾಗ್ತಾ ಇರುವಂತಹ ಹೊತ್ತಿನಲ್ಲಿ ಆ ಸಾರ್ವಜನಿಕವಾಗಿಯೂ ಅನೇಕ ಪ್ರಶ್ನೆಗಳು ಮುನ್ನೆಲೆಗೆ ಬರ್ತಾ ಇದೆ. ಏನು ಸಿಗದಿರುವಂತಹ ಸಂದರ್ಭದಲ್ಲಿ ಯಾಕೆ ಉತ್ಖನನ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಆ ಇವತ್ತಿನ ಕಾರ್ಯಾಚರಣೆಗೆ ಬ್ರೇಕ್ ಹಾಕಿದೆ. ಇದರ ಹಿಂದಿನ ಎಲ್ಲಾ ಕಾರ್ಯಾಚರಣೆಗಳು ಕೂಡ ಬಹಳ ಸವಾಲಿನದ್ದಾಗಿತ್ತು ಮತ್ತು ಅನಾಮಿಕ ತೋರಿಸಿದ ಜಾಗಗಳು ಕೂಡ ಬಹಳ ಅಚ್ಚರಿ ಜಾಗಗಳಾಗಿತ್ತು. ಅಲ್ಲಿ ಎಲ್ಲಾ ಕಡೆಗಳಲ್ಲಿ ಅವರು ಉತ್ಖನನ ಮಾಡಿದ್ದಾರೆ. ಮತ್ತು ಇನಿಷಿಯಲ್ ಆಗಿ ಎಸ್ ಐ ಟಿ ಕೂಡ ಕಾರ್ಯಾಚರಣೆಗೆ ಇಳಿಯುವ ಮುನ್ನ ಒಂದು ಪ್ರಾರಂಭಿಕ ಹಂತದಲ್ಲಿ ಒಂದಿಷ್ಟು ಜಾಗಗಳನ್ನ ಮಾರ್ಕ್ ಮಾಡಿ ಅಲ್ಲಿ ಏನಾದ್ರೂ ಮಹತ್ವದ ವಸ್ತು ವಿಚಾರಗಳು ಸಿಕ್ಕಿದ್ರೆ ಅಥವಾ ಮೂಳೆಗಳು, ಅಸ್ಥಿಪಂಜರ, ಕಳೆಬರ ಇದೇನಾದ್ರೂ ಸಿಕ್ಕಿದ್ರೆ ಮಾತ್ರ ಮುಂದಕ್ಕೆ ಉತ್ಖನನ ಮಾಡಬೇಕು ಅನ್ನುವಂಥ ನಿರ್ಣಯವನ್ನ ಮಾಡಿತ್ತು. ಆದ್ರೆ ಕೇವಲ ಹದಿನೈದು ಜಾಗ ಮಾತ್ರ ಅಲ್ಲದೆ ಸುಮಾರು ಹದಿನೇಳು ಜಾಗಗಳಲ್ಲಿ ಈಗಾಗಲೇ ಎಸ್ ಐ ಟಿ ಉತ್ಖನನ ಮಾಡಿದ್ರು ಕೂಡ ಪಾಯಿಂಟ್ ನಂಬರ್ ಆರು ಹೊರತುಪಡಿಸಿದ್ರೆ ಬೇರೆ ಯಾವುದೇ ಜಾಗದಲ್ಲಿ ಮೂಳೆಗಳು, ಅಸ್ಥಿಪಂಜರಗಳು ಭೂಗರ್ಭದ ಅಡಿಯಿಂದ ಸಿಕ್ಕಿಲ್ಲ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ಎಸ್ ಐ ಟಿ ಬ್ರೇಕ್ ಹಾಕಿದೆ. ಇದರೊಂದಿಗೆ ಸರ್ಕಾರದ ಮಟ್ಟದಿಂದಲೂ ಕೂಡ ಎಸ್ ಐ ಟಿಗೆ ಸೂಚನೆ ಬಂದಿದೆ, ಆತ ಹೇಳಿದ ಕಡೆ ಎಲ್ಲ ಹೋಗಿ ಅಗಿಯೋದಲ್ಲ, ನಿಮ್ಗೇನಾದ್ರೂ ಮಹತ್ವದ ಸುಳಿವು, ಮಹತ್ವದ ಸಾಕ್ಷ್ಯ ಇದ್ರೆ ಅದನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತನ್ನಿ, ಆ ಬಳಿಕ ನಿರ್ಧಾರವನ್ನ ಕೈಗೊಳ್ಳಿ ಅನ್ನುವಂತಹ ರೀತಿಯಲ್ಲಿ. ಹಾಗಾಗಿ ಎಸ್ ಐ ಟಿ ಈಗಾಗಲೇ ಉತ್ಖನನ ಮಾಡಿರುವಂತಹ ಜಾಗದಲ್ಲಿ ಸಿಕ್ಕಿರುವಂತಹ ಸುಳಿವುಗಳ ಆಧಾರದಲ್ಲಿ ಈಗ ತನಿಖೆ ಮಾಡೋದಕ್ಕೆ ಮುಂದಾಗಿದೆ. ಇದರಲ್ಲಿ ಏನಾದ್ರೂ ಒಂದು ಕನ್ಕ್ಲೂಷನ್ ಬಂದ್ರೆ ಸರ್ಕಾರದ ಮಟ್ಟದಲ್ಲಿ ಅದನ್ನ ಚರ್ಚೆ ಮಾಡಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು, ಅವರು ಸರ್ಕಾರದ ಗಮನಕ್ಕೆ ತಂದ ಬಳಿಕ ಸರ್ಕಾರ ಓಕೆ ಅಂದ್ರೆ ಸರ್ಕಾರದ ಮಟ್ಟದಿಂದ ಆ ಗ್ರೀನ್ ಸಿಗ್ನಲ್ ಸಿಕ್ಕರೆ ಮುಂದೆ ಉತ್ಖನನ ನಡೆಯುವ ಸಾಧ್ಯತೆ ಇದೆ. ಆದ್ರೆ ಈಗ ಇರುವಂತಹ ಪರಿಸ್ಥಿತಿಯಲ್ಲಿ ಮುಂದಕ್ಕೆ ಉತ್ಖನನ ಕಾರ್ಯಾಚರಣೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.